ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಅರವೆ ಸೊಪ್ಪು ಅಂತ, ಅಮರಾಂತ ಸ್ಪೀಸೀಸ್ ಏರಿದ್ದಿದ್ದು. ಇದು ಒಂದು ಸಾರಿ ಬೀಜ ಬೀಜ ಹಾಕಿ ಅದು ಸರ್ಟನ್ ಒಂದಡಿ ಬಂದ ಮೇಲೆ ಅದು ಕಟ್ ಮಾಡಿದಾಗ, ಅಂದರೆ ಬೇರೆ ಹಂಗೆ ಇರ್ತದೆ, ಮೇಲೆ ಬುಡ ಕಟ್ ಮಾಡಿದಾಗ ಎಗೇನ್ ಸ್ಪೌಟ್ ಆಗ್ತದೆ. ಎಗೇನ್ ಸ್ಪೌಟ್ ಆಗಿ ಇದು ವರ್ಷಾನುಗಟ್ಟಲೆ ಇದನ್ನು ಕಟ್ ಮಾಡ್ಕೋಬೋದು, ಬೀಜ ಹಾಕಂಗಿಲ್ಲ. ಇದು ಇದು ಕಟ್ ಮಾಡ್ತಕ್ಕಂಥದ್ದು ಸೊಪ್ಪಿದು. ಇದು ಹಂಗೆ ತೋರಿಸ್ಲಿಕ್ಕಂತ ತಂದಿದೆ ನೋಡಿದ್ದು ಸ್ನೇಹಿತರೆ. ಇದರಲ್ಲಿ ಮೂರು ನಾಲ್ಕಿದೆ. ಒಂದು ಅರವೆ, ಸಿಲ್ಕ್ ಅರವೆ, ಮತ್ತು ನಾಟಿಯ ಅರವೆ ಇತ್ಯಾದಿಗಳೆಲ್ಲ ಇದೆ. ಇದನ್ನು ತೆಲುಗಲ್ಲಿ ಕೊಯ್ಗುರಾಕು ಅಂತಾರೆ. ಕೊಯ್ಗುರಾಕು ಮೀನ್ಸ್ ಅಂದರೆ ಒಂದು ಸರ್ತಿ ಕಟ್ ಮಾಡಿ ಮತ್ತೆ ಮತ್ತೆ ಬರ್ತಾ ಇರ್ತದೆ, ಅದೇ ಕೊಯ್ಗುರಾಕು ಅಂತಾರೆ ಅದನ್ನು. ಇದು ನಮಗೆ ಬಹಳ ಮುಖ್ಯವಾದದ್ದು. ಇದು ಸೊಪ್ಪುಗಳಲ್ಲಿ ಅತಿ ಮುಖ್ಯವಾದದ್ದು ಇದು ಒಂದು. ಈ ಸೊಪ್ಪನ್ನು ಯಾರು ತಿಂಗಳಿಗೆ ಎರಡು ಮೂರು ಸರ್ತಿ ಸೇವನೆ ಮಾಡ್ತಾರೋ ಬರ್ತಾರೋ ಅಂಥವ್ರಿಗೆ ಈ ಬ್ಲಡ್ ಥಿನ್ನರ್ ಅಂತಾರೆ. ಬ್ಲಡ್ಡು ಗಟ್ಟಿಯಾಗಿದ್ದರೆ, ರಕ್ತ ಗಟ್ಟಿಯಾಗಿದ್ದರೆ ಅದನ್ನು ತಿಂದು ಮಾಡ್ಕೊಳ್ಳೋಕ್ಕೆ ಅನೇಕ ಸ್ನೇಹಿತರು ಆಸ್ಪತ್ರೆಗೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋಗಿ ಆ ರಕ್ತಕ್ಕೆ ಬೇಕಾದ ಟ್ಯಾಬ್ಲೆಟನ್ನು ಸೇವನೆ ಮಾಡ್ತಾ ಬರ್ತಾರೆ. ಸ್ನೇಹಿತರೆ, ಬೇಕಾಗಿಲ್ಲ, ಪ್ರಕೃತಿ ಕೊಟ್ಟಿದೆ. ಈ ಪ್ರಕೃತಿ ಇದು ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅರವೆ ಅಂತ ನೋಡಲಿಕ್ಕೆ ಪುದೀನ ಥರ ಇದೆ, ಪುದೀನ ಅಲ್ಲ ಇದು ಅರವೆ ಸೊಪ್ಪು. ಇದನ್ನು ಯಾರು ಸೇವನೆ ಮಾಡ್ತಾ ಬರ್ತಾರೋ ಆ ಒಂದು ಬ್ಲಡ್ ತಿನ್ ಬ್ಲಡ್ಡು ತಿಕ್ಕಿದ್ದರೆ ತಿನ್ನ ತಿನ್ನರ್ ಮಾಡ್ಕೊಳ್ಳೋಕ್ಕೆ ಒಂದಿಷ್ಟು ಸೊಪ್ಪನ್ನು ಕಟ್ ಮಾಡಿ ಒಂದಿಷ್ಟು ಸೊಪ್ಪನ್ನು ಕಟ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕಿ ಇದು ಜ್ಯೂಸ್ ಮಾಡಿಕೊಂಡು ದಿನಕ್ಕೆ ಎರಡು ಸ ಎರಡು ಬಾರಿ, ಅಂದರೆ ಒಂದು ಸತಿ ಮಾಡ್ಕೊಂಡು ದಿನಕ್ಕೆ ಎರಡು ಬಾರಿ ಜ್ಯೂಸನ್ನು ಸೇವನೆ ಮಾಡ್ತಾ ಬರಬೇಕು. ಮತ್ತು ಈ ಸೊಪ್ಪನ್ನು ಪಲ್ಯವಾಗಿ ಸಹ ಸೇವನೆ ಮಾಡ್ಬೋದು. ಪಲ್ಯಕ್ಕಿಂತ ಜ್ಯೂಸಲ್ಲಿ ಭಾರಿ ಎಫೆಕ್ಟ್ ಇದೆ. ಆದರೆ ನೀವೇನಾದರೂ ಗುಳಿಗೆಯನ್ನು ನುಂಗುತ್ತಾ ಇದ್ದರೆ ಗುಳಿಗೆಯನ್ನು ಸೇವನೆ ಮಾಡಿ ಈ ಸೊಪ್ಪನ್ನು ಜ್ಯೂಸ್ ಆಗಲಿ ಪಲ್ಯ ಮಾಡಿಕೊಂಡ್ರೆ ಪ್ರಯೋಜನ ಇಲ್ಲ. ಅದು ವರ್ಕ್ ಆಗಲ್ಲ, ಇದು ವರ್ಕ್ ಆಗಲ್ಲ. ಅಂದರೆ ಇದು ನ್ಯಾಚುರಲ್, ಪ್ರಕೃತಿಯಲ್ಲಿ ಸಿಗುವಂತಹ ವಸ್ತು. ಆದ್ದರಿಂದ ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಅದೇ ಗುಳಿಗೆಗಳಂದರೆ ಸೈಡ್ ಎಫೆಕ್ಟು ಇದ್ದೇ ಇರ್ತದೆ, ಯಾವುದೋ ಒಂದು ಸೈಡ್ ಎಫೆಕ್ಟ್ ಇರ್ತದೆ. ಸ್ನೇಹಿತರೆ, ದಯವಿಟ್ಟು ನಮ್ಮ ಪ್ರಕೃತಿ ಸಿಕ್ಕುವಂಥ ವಸ್ತುಗಳಿಂದ ನಾವು ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು ಸ್ನೇಹಿತರೆ. ಆದ್ದರಿಂದ ನೋಡಿ, ಇಷ್ಟು ಸೊಪ್ಪು ಸಾಕು. ನಿತ್ಯ ಅದನ್ನು ಮಿಕ್ಸಿಗೆ ಹಾಕಿ ಒಂದು ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸಿ ಆದಮೇಲೆ ಶೋಧಿಸ್ಕೊಂಡು ಅದನ್ನು ಸ್ವಲ್ಪ ಏನಾದರೂ ಕಹಿಗೆ ಹೊಡಿ ಏನಾಗಬಾರ್ದು ಇದಕ್ಕೆ, ಏನಾದರೂ ಕಹಿ ಗಿಹಿ ಹೊಡಿತು ಅಂದರೆ ಸ್ವಲ್ಪ ಡೈ ನೀರನ್ನು ಹಾಕ್ಕೊಂಡು ಡೈಲ್ಯೂಟ್ ಮಾಡ್ಕೊಳ್ಳಿ. ಈ ಥರ ನಿತ್ಯ ಬೆಳಗ್ಗೆ ಮಧ್ಯಾಹ್ನ ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ಕೊತ ಬಂದರೆ ಈ ಜ್ಯೂಸನ್ನು ಎಷ್ಟು ಬ್ಲಡ್ ನಮ್ಮ ರಕ್ತ ಗಟ್ಟಿದ್ರೂ ಕ್ಲಾಟ್ ಆದ್ರೂ ಅದನ್ನು ತಿನ್ನರು ಮಾಡೋ ಶಕ್ತಿ ಈ ಒಂದು ಸೊಪ್ಪಿಗಿದೆ ಸ್ನೇಹಿತರೆ. ನೋಡಿ, ಮತ್ತೆ ಟ್ಯಾಬ್ಲೆಟ್ ಯಾವುದೇ ಕಾರಣಕ್ಕೆ ಸೇವನೆ ಮಾಡಬಾರದು. ಮತ್ತು ಏನೂ ವರ್ಕ್ ಆಗಲ್ಲ, ಅದು ವರ್ಕ್ ಆಗಲ್ಲ, ಇದು ವರ್ಕ್ ಆಗಲ್ಲ, ಹಂಗಾಗ್ತದೆ. ಟ್ಯಾಬ್ಲೆಟಿಂದ ಬಿಟ್ಟು ಟ್ಯಾಬ್ಲೆಟನ್ನು ಬಿಟ್ಟು ಇದನ್ನು ಸೇವನೆ ಮಾಡ್ತಾ ಬಂದರೆ ಪ್ರಕೃತಿಯಲ್ಲಿ ಸಿಕ್ಕಂಥ ವಸ್ತುಗಳಿಂದ ನಮ್ಮ ಯಾವುದೇ ಕಾಯಿಲೆಯನ್ನು ನಾವು ಗುಣಪಡಿಸ್ಕೋಬೋದು ಸ್ನೇಹಿತರೆ. ಇಂತಹ ಗುಣಪಡಿಸೋ ಶಕ್ತಿಯುಳ್ಳ ಸೊಪ್ಪನ್ನು ನಾವು ಕಡೆಗಣಿಸಿ ಟ್ಯಾಬ್ಲೆಟ್ ಮೊರೆ ಯಾವಾಗ ನಮ್ಮ ಪ್ರಾಣಪಕ್ಷಿ ಯಾರೋಗುತ್ತೋ ಗೊತ್ತಿಲ್ಲ, ಅಂತಹ ಒಂದು ಸ್ಥಿತಿಗೆ ಬರ್ತೀವಿ. ಆದ್ದರಿಂದ ಯಾರೂ ಹಂಗಾಗೋದು ಬೇಡ. ಎಲ್ಲರೂ ಅವರವರ ಆಸೆ ತಕ್ಕಟ್ಟಿಗೆ ಬದುಕಲಿ, ಬಾಳಲಿ. ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ. ಪ್ರತಿಯೊಬ್ಬರು ಮಾಡಿಕೊಂಡು ಅವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.